ಇವತ್ತು ಅಡುಗೆ ಯಾರು ಮಾಡಿದ್ದು? ತುಂಬ ಟೇಸ್ಟಿಯಾಗಿದೆ. ನನಗನ್ಸುತ್ತೆ ನಂದಿನಿ ನೀವೇ ಮಾಡಿರ್ತೀರಾ ಅಂತ.
ಅಲ್ಲ, ಇಷ್ಟು ಜಲ್ದಿ ಕಂಡು ಹಿಡಿದ್ಬಿಟ್ರೆ ನಾನೇ ಮಾಡಿದ್ದು. ಚೆನ್ನಾಗಿದ್ದದ? ನಿಮ್ಗೆ ಇಷ್ಟ ಆಯ್ತಾ?
ಓ, ನೀವು ಮಾಡಿರೋ ಅಡುಗೆ ಯಾರಿಗೂ ಇಷ್ಟ ಆಗೋದಿಲ್ಲ. ತುಂಬ ಚೆನ್ನಾಗಿ ಅಡುಗೆ ಕಲಿಸಿದ್ದೀರಾ ನೀವು ಮಾತ್ರ. ಆ, ನೀವು ಅಡುಗೆ ಮಾಡಿದ್ದೆಲ್ಲ ತುಂಬ ಟೇಸ್ಟಾಗಿರುತ್ತೆ. ಅಮ್ಮನ ಅಮ್ಮನ ಬರ್ತಾರಲ್ಲ, ಆವಾಗ ನೀವೇ ಅಡುಗೆ ಮಾಡ್ಕೊಡಿ ಆಯಿತಾ?
ಹಾಂ ಸರಿ, ನಾನೇ ಮಾಡ್ಕೊಡ್ತೀನಿ ಬಿಡಿ. ಅಲ್ಲ ರೀ, ನಾನು ನಾನೇನು ಮಾಡೋದು ಬೇಡವಾ? ನಾ ಯಾಕೆ ಚೆನ್ನಾಗಿ ಮಾಡೋದಿಲ್ವಾ?
ಇಲ್ಲ ಇಲ್ಲ, ನೀವು ಚೆನ್ನಾಗಿ ಮಾಡ್ತೀರಾ, ಆದರೆ ನಂದಿನಿ ನಿಮಗಿಂತ ಅಡುಗೆಲಿ ತುಂಬ ಚೆನ್ನಾಗಿ ಮಾಡ್ತಾರೆ.
ಯಾವಾಗ ನೋಡ್ರು ನಂದಿನಿ ನಂದಿನಿ ನಂದಿನಿ. ಥೂ, ಅದೇನು ಹಿಡ್ಕೊಂಡಿದೆಯೋ ಗಾಳಿ ನನಗೆ ಗೊತ್ತಿಲ್ಲ. ಏನು ಟೇಸ್ಟಾಗಿ ಮಾಡಿದಾಳೆ, ಏನೋ ಅವರೇ ಕಾಳಾಕ್ಬಿಟ್ಟಿದ್ದಾಳೆ. ಇರೋ ಮಸಾಲೆ ಎಲ್ಲ ಹಡಕಿ ಏನು ಮಸಾಲ ಸ್ಮೆಲ್ಲೇ ಬರ್ತಾ ಕೂತಿದೆ. ಇದೇನು ತುಂಬ ಟೇಸ್ಟಾಗಿದೆಯಂತೆ, ತುಂಬ ಟೇಸ್ಟಿಯಾಗಿ. ಸೂರ್ಯ ಅವ್ರಿಗೆ ಟೇಸ್ಟೇ ಗೊತ್ತಿಲ್ಲ ಫಸ್ಟ್ ಆಫ್ ಆಲ್. ಏನು ನಂದಿನಿ ಮಾಡಿಬಿಟ್ಟಿದ್ದಾರಲ್ಲ, ಅದಕ್ಕೋಸ್ಕರ ಟೇಸ್ಟಾಗಿರಬೇಕು ಅಷ್ಟೇ. ಅದು ಬಿಟ್ಬಿಟ್ಟು ಇವ್ರು ನಿಜವಾಗ್ಲೂ ಟೇಸ್ಟೇ ಇಲ್ಲ ಇವ್ರಿಗೆ. ನಾನು ಅಷ್ಟು ಟೇಸ್ಟಿಯಾಗಿ ಸಿಂಪಲ್ಲಾಗಿ ಮಾಡಿಟ್ಟಿರ್ತೀನಿ. ಜಾಸ್ತಿ ಮಸಾಲ ಇರಬಾರ್ದು, ಜಾಸ್ತಿ ಖಾರ ಏನು ಇರಬಾರ್ದು, ಲೈಟಾಗಿ ತಿಂದರೆ ಒಂದು ಸ್ವಲ್ಪ ಲೈಟ್ ಅನಿಸ್ಬೇಕು. ಇದು ತಿಂದುಬಿಟ್ರೆ ಗ್ಯಾಸ್ಟ್ರಿಕ್ ಆಗಿಬಿಡುತ್ತೆ, ಎದೆ ಉರಿ ಬಂದ್ಬಿಡುತ್ತೆ, ಹೆವಿ ಹೆವಿ ಅನಿಸುತ್ತೆ. ಇದು ಸೂಪರ್ ಆಗಿದೆಯಂತೆ.
ಆ, ನಿಮ್ಮಿಬ್ಬರಿಗೆ ಮನೇಲಿದ್ದು ಬೇಜಾರಿಲ್ವಾ?
ಏ, ನನಗೆ ಬೇಜಾರಾಯ್ತದೆ. ಸಂಜೆ ಗಂಟ ಮನೇಲಿ ಒಬ್ಬಳೇ ಇರಬೇಕಲ್ಲ, ಏನು ಮಾಡೋದು? ನೀವು ಕೆಲ್ಸಕ್ಕೆ ಹೊಂಟೋಗಿದ್ದೀರಿ. ನನಗೇನು ಬೇಜಾರಾಗೋದಿಲ್ಲ ಬಿಡಿ, ನಾನು ನಿಮ್ಮ ಜೊತೆ ಬರ್ತೀನಲ್ಲ ಅಲ್ಲಿಗೆ ಫ್ಯಾಕ್ಟ್ರಿಗೆ. ಇಲ್ಲಿ ನಾನೇನು ಒಬ್ಬಳೇ ಇರ್ತಿದ್ನಾ? ಮನೇಲಿದ್ದರೆ ಎನಿ ಟೈಮ್ ಬೇಜಾರಾಗುತ್ತೆ. ನಾನು ಮನೇಲಿರೋದಿಲ್ವಲ್ಲ.
ನಾನು ಒಂದು ಪ್ಲ್ಯಾನ್ ಮಾಡಿದ್ದೆ, ಆ, ನಾಳೆ ಬೇಗ ಆ, ಇದರಿಂದ ಫ್ಯಾಕ್ಟ್ರಿಯಿಂದ ಬೇಗ ಬಂದುಬಿಡ್ತೀನಿ. ಎಲ್ಲರೂ ಆಚೆ ಹೋಗೋಣ, ಬರ್ತೀರಾ?
ಆಚೆ ಹೋಗೋದಾ? ಅಲ್ಲ, ಅವಳು ಒಬ್ಳು ಹೊರ್ಟೋಗ್ಬಿಡ್ತಾಳೆ ಸೂರ್ಯವ್ರ ಜೊತೆ. ಅವ್ರು ಕರ್ಕೊಯ್ತೀನಿ ಅಂದರೆ, ಇಲ್ಲ ನಾನು ಬರೋದಿಲ್ಲ ಅಂದರೆ ನಾನೇ ಮಿಸ್ ಮಾಡ್ಕೊಳ್ಳಿಲ್ಲ, ನಾನು ಹೋಗ್ತೀನಪ್ಪ. ಹ್ಞೂ ಸರಿ, ನಾನು ಬರ್ತೀನಿ. ಹಾಂ, ನಾನು ಬರ್ತೀನಿ. ಎಲ್ಲಿಗೆ ಹೋಗೋಣ?
ನೋಡಿ, ನೀವೇ ಯಾವುದಾದ್ರೂ ಹತ್ರದಲ್ಲಿ ಯಾವುದಾದ್ರೂ ಚೆನ್ನಾಗಿರೋ ಪ್ಲೇಸ್ ಇದ್ದರೆ ಹೇಳಿ, ಅಲ್ಲಿಗೆ ಹೋಗಿದ್ದು ಬರೋಣ. ಮನೇಲಿ ಇದ್ದಿದ್ದು ನಿಮಗೂ ಬೇಜಾರಾಗಿದೆ, ನಿಮ್ಮ ಎಲ್ಲಿಗೂ ಕರ್ಕೊಂಡು ಹೋಗಿಲ್ವಲ್ಲ, ಅದಕ್ಕೆ ಕರ್ಕೊಂಡೋಗಿ ಸುತ್ತಾಡ್ಸ್ಕೊ ಬರೋಣ ಅಂತ.
ಹ್ಞೂ ಸರಿ ಸರಿ, ಎಲ್ಲಿಗೆ ಹೋಗೋದು? ಅಲ್ಲ, ಆಚೆ ಕರ್ಕೊಂಡು ಹೋಗ್ತೀನಿ ಅಂದ್ರಿ, ಎಲ್ಲಿಗೆ ಕರ್ಕೊಂಡು ಹೋಗ್ತೀರಾ? ಎಲ್ಲಿಗೆ ಹೋಗೋದು ಹೇಳಿ?
ಹೇಳಿದ್ನಲ್ಲ, ನೀವೇ ಯಾವುದಾದ್ರೂ ಒಂದು ಚೆನ್ನಾಗಿರೋ ಪ್ಲೇಸ್ ಹೇಳಿ, ಅಲ್ಲಿಗೆ ಹೋಗೋಣ ಅಂತ. ನಾನು ಇನ್ನೂ ಡಿಸೈಡ್ ಮಾಡಿಲ್ಲ ಎಲ್ಲಿ ಕರ್ಕೋಗ್ಬೇಕು ಅಂತ, ಆದರೆ ಆಚೆ ಕರ್ಕೊಂಡು ಹೋಗೋಣ ಅಂತ ಅನ್ಕೊಂಡಿದ್ದೀನಿ ಅಷ್ಟೇ. ನಿಮ್ಗೆ ಇಷ್ಟ ಇದ್ದರೆ ಇಷ್ಟ ಇದ್ದರೆ ಬನ್ನಿ, ಇಲ್ಲ ಅಂದಿಲ್ಲ.
ನಾನು ಬರ್ತೀನಿ ಬಿಡಿ. ಅವಳು ಬೇಕಾದ್ರೆ ಬಂದೇ ಬರಲಿ, ಬರ್ದೇ ಇರಲಿ, ನಾನಂತೂ ಗ್ಯಾರಂಟಿ ಬರ್ತೀನಿ ಕಣಪ್ಪ. ನನಗೆ ನಾನು ಹೇಳಿಲ್ವಾ, ನನಗೆ ತಿಳಿದು ಬೇಜಾರಾಗದೆ ಅಂತ ಕರ್ಕೊಂಡೋಗಿ ಆಚೆಗೆ. ಮನೆಗೆ ಯಾವಾಗ ಹೋಗೋದ ಊರಿಗೆ?
ಡ್ಯೂಟಿ ಹೋಗ್ಬಿಟ್ಟು ಬಂದುಬಿಟ್ಟು ಹೋಗೋದಿದ್ರೆ ತುಂಬ ಲೇಟ್ ಆಗಿಬಿಡುತ್ತೆ. ಫುಲ್ ಡೇ ಮನೇಲಿ ಉಳ್ಕೋತೀನಲ್ಲ, ಅವಾಗ ಕರ್ಕೊಂಡು ಹೋಗ್ತೀನಿ.
ಅಲ್ಲ ರೀ, ಎಲ್ಲಿಗೆ ಹೋಗ್ತೀರಾ?
ಅದೇ ನಂದಿನಿ ಅವರು ಅವ್ರ ಅಮ್ಮನ ನೋಡಬೇಕು ಅಂತ ಆಸೆ ಆಗಿದೆಯಂತೆ, ಅದಕ್ಕೆ ಕರ್ಕೊಂಡು ಹೋಗೋಣ ಅಂತ.
ಹೌದಾ? ಈ ವಿಚಾರ ನನಗೆ ಹೇಳಲೇ ಇಲ್ಲ. ಯಾವಾಗ ಮಾತಾಡ್ಕೊಂಡ್ರಿ ಇದನ್ನೆಲ್ಲ? ನಾನು ಒಬ್ಬಳೇ ಇರಲ್ಲ ಮನೇಲಿ?
ಇಷ್ಟ ಇದ್ರೆ ನೀವು ಬನ್ನಿ, ಹೋಗೋಣ.
ಇಲ್ಲ ಇಲ್ಲ, ನಾನು ಯಾಕೆ ಬರಲಿ? ನಾನು ಬರೋದಿಲ್ಲ. ಅವ್ರ ಅಮ್ಮನ ಮನೆಗೆ ಅವಳು ಹೋಗ್ತಾಳೆ, ನಾನು ಯಾಕೆ ಬರಲಿ? ಆಗಲ್ಲ. ಇಲ್ಲಿ ಎಷ್ಟು ಕೆಲಸ ಎಲ್ಲ ಬಿಟ್ಬಿಟ್ಟು ಸುಮ್ಮನೆ ಅವಳ ಜೊತೆ ಹೋಗಿದ್ದು ಬರ್ತೀರಾ? ಅವ್ರ ಅಮ್ಮನ ನೋಡ್ಕೊಂಡು ಅವಳು ಬರ್ತಾಳೆ ಬಿಡಿ. ಯಾಕೆ ಅವ್ರ ಅಮ್ಮನ ನೋಡ್ಕೊಂಡು ಅವಳಿಗೆ ಏನೋ ದಾರಿ ಗೊತ್ತಿಲ್ವಾ? ಇಲ್ಲ ದಡ್ಡಿಯ ಪೆದ್ದಿಯ? ಆರಾಮಾಗಿ ಹೋಗಿ ಅವ್ರ ಅಮ್ಮನ ನೋಡ್ಕೊಂಡು ಬರ್ತಾಳೆ ಬಿಡಿ. ಅದಕ್ಕೆ ಯಾಕಂತ ನೀವು ಬೇರೆ ಒಂದಿನ ಕೆಲಸ ಎಲ್ಲ ವೇಸ್ಟ್ ಮಾಡ್ಕೊಂಡು ಹೋಗ್ತೀರಾ?
ಇಲ್ಲ ಇಲ್ಲ, ನಂದಿನಿ ಅವರು ಒಬ್ಬರೇ ಎಲ್ಲಿಗೂ ಹೋಗಿಲ್ಲ, ಅವ್ರಿಗೆ ಗೊತ್ತಾಗೋದಿಲ್ಲ ಅಷ್ಟಕ್ಕೆ. ಅವ್ರು ಮೊದಲು ಅವ್ರ ಅಮ್ಮನ ಜೊತೆ ಹೋಗ್ತಿದ್ರು, ಅವ್ರ ಅಣ್ಣನ ಜೊತೆ ಹೋಗ್ತಿದ್ರು, ಇವಾಗ ನನ್ನ ಜೊತೆ ಬರ್ತಾರೆ. ಅವರೊಬ್ಬರೇ ಎಲ್ಲಿಗೂ ಹೋಗಿಲ್ಲ.
ಹ್ಞೂ, ಸೂರ್ಯ ಅವರು ಹೇಳ್ತಾರೆ ಸರಿಯಾಗದೆ, ನಾನು ಒಬ್ಬಳೇ ಎಲ್ಲಿಗೂ ಆಚೆ ಗೀಚೆಗೆ ಹೋಗಿಲ್ಲ. ಅಲ್ಲ, ಈ ಸೂರ್ಯ ಅವರು ಯಾಕೆ ಯಾವಾಗಲೂ ನಂದಿನಿ ಪರವಾಗಿ ಮಾತಾಡ್ತಾ ಇರ್ತಾರಲ್ಲ? ನಾನು ಏನೇ ಮಾತಾಡಲಿ ಯಾವಾಗ ಮಾತ್ರ ಅವಳನ್ನ ಬಿಟ್ಕೊಡೋಕ್ಕೆ ಇಲ್ಲ. ಏನಾದರೂ ಮಾಡಲಿ ಅವಳು. ಅವಳನ್ನ ಬಿಟ್ಕೊಡೋದೇ ಇಲ್ಲ ಅಂತಾರಲ್ಲ, ಯಾ ಯಾಕೆ ಅವಳು ಒಬ್ಬಳೇ ಹೋಗ್ಬಿಟ್ರೇನು ಗುಮ್ಮ ಬಂದು ಹಿಡ್ಕೊಬಿಡುತ್ತಾ ಅವಳನ್ನ? ಇಲ್ಲ ಯಾರಾದ್ರೂ ಹಿತ್ತಾಕೊಂಡು ಹೊಟ್ಟೋಗ್ಬಿಡ್ತಾರ ಅವಳನ್ನ? ಏನು ತ್ರಿಪುರ ಸುಂದ್ರಿ ಅಲ್ವಾ? ಇಲ್ಲ ಅಂದರೆ ಸಣ್ಣ ಪಾಪು ನೋಡು, ಹೋಗೋದಕ್ಕೆ ಬರೋದಿಲ್ಲ, ಹೆದರಿಕೆ ಆಗ್ಬಿಡುತ್ತೆ. ಅದೇ ಬಿಟ್ಟು ಔಷಧಿ ಹಾಕೋಕ್ಕೆಲ್ಲ ಬರುತ್ತೆ, ಒಬ್ರನ್ನ ಕೊಲ್ಲೋದಿಕ್ಕೆ ಬರುತ್ತೆ, ಎಲ್ಲ ಮಾಡಕ್ಕೆ ಬರುತ್ತೆ ಕ್ರಿಮಿನಲ್ ಕೆಲಸ. ಇಂಥ ಒಳ್ಳೆ ಕೆಲಸ ಮಾಡಕ್ಕೆ ಒಂದು ಬರಲ್ಲ. ಅದೇ ಅಲ್ವಾ ಅವಳು ಕಲ್ತಿರೋದು. ನನಗಂತೂ ಎಷ್ಟು ಕೋಪ ಬರುತ್ತೆ ಅಂದರೆ ಹೇಳೋದಕ್ಕೆ. ಇತ್ತೀಚೆಗಂತೂ ತುಂಬ ಇರಿಟೇಷನ್ ಮಾಡ್ತಿದ್ದಾಳೆ ಇವಳು.
ಸುಮ್ಮನೆ ನಾನು ಸೂರ್ಯವ್ರಿಗೋಸ್ಕರ ತಡ್ಕೊಂಡಿರೋದು, ಇಲ್ಲ ಅಂದಿದ್ರೆ ಮಾತ್ರ ಮೊದಲು ಇವಳು ಸರಿಲ್ಲ, ಒಳೊಳಗಡೆನೆ ಎಲ್ಲ ಕೆಲಸ ಮಾಡಕ್ಕೆ ಬಿಡ್ತಾಳೆ ಇವಳಂತೂ, ಮೇರೆ ನಾಟಕ ಆಡ್ಕೊಂಡು ಆಡ್ಕೊಂಡು. ನಾನು ಬಾಯಿ ಬಿಟ್ಬಿಟ್ಟು ಎಲ್ಲರ ಕೈಲೂ ಹುಗ್ಗಿಸ್ಕೊಂತೀನಿ, ಇವಳು ಆಗಲ್ಲ. ಮೊದಲು ನನ್ನ ಪಾಲು ಆಸ್ತಿ ನಾನು ಇಸ್ಕೊಬಿಟ್ಟು ಸೂರ್ಯವ್ರ ಜೊತೆ ಚೆನ್ನಾಗಿ ದುಡ್ಬೇಕು ನಾನು, ಇಲ್ಲಾಂದ್ರೆ ಇವಳು ಅದನ್ನು ಕೊಡೋಕೆ ಬಿಡೋದಿಲ್ಲ. ಆಮೇಲೆ ಈ ಕಡೆ ಅವಳು ಕೇಳೋದಿಲ್ಲ, ಈ ಕಡೆ ನಮಗೂ ಸಿಗಕ್ಕೆ ಬಿಡೋದಿಲ್ಲ, ಆ ಥರ ಮಾಡಿಬಿಡ್ತಾಳೆ. ಹ್ಞೂ ಛೇ, ಇದು ಯಾಕೆ ಹಿಂಗೆ ಆಡ್ತಾಳೋ ಇವಳು. ಮದುವೆ ಆಗಿಂತ ಮುಂಚೆಲೇ ನಾನೇ ಬಂದು ಸೂರ್ಯವ್ರನ್ನ ಮದುವೆ ಆಗ್ಬಿಡ್ಬೇಕಿತ್ತು. ನಾನು ಎಲ್ಲಿ ಹೊರಟೋಗಿದ್ದೆ ಯಾವಾಗ, ಒಂದು ಸ್ವಲ್ಪ ದಿನ ಮುಂಚೆಲೇ ಬಂದುಬಿಟ್ಟಿದ್ರಾಗ್ತಾ ಇತ್ತು. ನನಗೆ ಯಾವ ಕಾಟನೂ ಇರ್ತಾ ಇರಲಿಲ್ಲ, ಇವಳ ಜೊತೆಗೆ ಸಾಯ್ಬೇಕು ಅನ್ನೋ ಹಣೆ ಬರನೂ ಇರ್ತಾ ಇರಲಿಲ್ಲ. ಇವಾಗ ಓಡ್ಸೋಕೆ ಹೋಗಲ್ಲ, ಬಿಡೋಕ್ಕೂ ಹೋಗೋದಿಲ್ಲ. ರೀ ಅದೇನೆ ಒಬ್ಬರು ಫ್ಯಾಕ್ಟ್ರಿಲಿ ಹುಷಾರಿಲ್ಲ, ನನಗೆ ಒಂದು ಸ್ವಲ್ಪ ದುಡ್ಡು ಬೇಕಿತ್ತು, ನಾನು ಬಂದು ಕೆಲಸ ಮಾಡ್ತೀನಿ ಅಂತ ಕೇಳ್ತಾ ಇದ್ರು. ಅದಕ್ಕೆ ಏನು ಮಾಡೋದು, ನಾನು ಕೊಡಲ್ಲ ಅಂತ ಹೇಳಿ ಕಳಿಸಿದ್ದೆ.
ಅಲ್ಲ ರುಕ್ಮಿಣಿಯವರೇ, ನೀವು ಈ ಥರ ಅಂದ್ಬಿಟ್ರೆ ಅವರು ನಮ್ಮನ್ನೇ ನಂಬ್ಕೊಂಡು ಅವಾಗಲಿಂದ ಕೆಲಸ ಮಾಡ್ತಾಯಿದ್ರು, ಸ್ವಲ್ಪ ಏನಾದರೂ ಹೆಲ್ಪ್ ಮಾಡಬೇಕಲ್ವಾ?
ಅಲ್ಲ ರೀ, ಇವಾಗೇನೋ ದುಡ್ಡು ಇಸ್ಕೊ ಹೊರ್ಟೋಗ್ಬಿಡ್ತಾರೆ, ಆಮೇಲೆ ಅವರು ಕೆಲಸ ಕೆಲ್ಸಕ್ಕೆ ಬರಲಿಲ್ಲ ಅಂದರೆ ಅವಾಗ ಏನು ಮಾಡೋದು, ನಮ್ಮ ದುಡ್ಡಿಗೆ ಮೋಸ ಆಗುತ್ತೆ ಅಲ್ವಾ?
ಇಲ್ಲ ಇಲ್ಲ, ಆವಾಗಲಿಂದ ನಮ್ಮನ್ನೇ ನಂಬ್ಕೊಂಡು ಕೆಲಸ ಮಾಡ್ತಿದ್ದಾರೆ. ಹಾಂ, ನಮಗೆ ಆವಾಗಲಿಂದ ನಿಯತ್ತಾಗಿ ದುಡ್ದಿದ್ದಾರೆ, ಪರವಾಗಿಲ್ಲ. ಒಂದು ಟೂ ಮಂತು ಸ್ಯಾಲ್ರಿ ಎಕ್ಸ್ಟ್ರಾ ಕೊಟ್ಟು ಕಳಿಸಿರಿ, ಆಮೇಲೆ ಹುಷಾರಾದ್ಮೇಲೆ ಬಂದು ದುಡ್ಡು ತೀರಿಸ್ತಾರೆ. ಯಾಕೆ ನಾವು ಸ್ವಲ್ಪ ಸಾಲದ್ದು ಮಾಡಿ ಅಂತ ನಾನು ಹೇಳಿದ್ದೆ ಮ್ಯಾನೇಜರ್ಗೆ, ಸಾಲ ಗೀಲ ಕೊಡಿ ಆಮೇಲೆ ಬಂದು ತೀರಿಸ್ಕೊಳ್ಳಿ ಅಂತ. ಬೇರೆ ಕಡೆ ಆದರೆ ಅವ್ರು ಬಡ್ಡಿಗೆಲ್ಲ ದುಡ್ಡು ತಗೋಬೇಕು, ಆಮೇಲೆ ನಾವು ಕೊಡೋ ಸಂಬಳ ಅವ್ರಿಗೆ ಸಾಲುತ್ತೋ ಇಲ್ವೋ ಗೊತ್ತಿಲ್ಲ. ಒಂದು ಸ್ವಲ್ಪ ನಾವು ಅವ್ರು ಹಂಗನ್ಬಿಟ್ಟು ಅವ್ರಿಗೂ ತುಂಬ ಸ್ಯಾಲ್ರಿನ ಕೊಡೋಕ್ಕಾಗೋದಿಲ್ಲ, ನಮಗೆ ಲಾಸ್ ಆಗ್ಬಿಡುತ್ತೆ. ಕಷ್ಟ ಸುಖಕ್ಕೆಲ್ಲ ನಾವು ಸ್ವಲ್ಪ ಸ್ಪಂದಿಸಬೇಕು ಅಲ್ವಾ? ಬಿಡಿ ಪರವಾಗಿಲ್ಲ, ಹೇಳಿ ಹಂಗಂತ ಮ್ಯಾನೇಜರ್ ಕೇಳಿ. ಯಾರಾದರೂ ಅಕಸ್ಮಾತು ಯಾರಿಗಾದ್ರೂ ಹುಷಾರಿಲ್ಲ ಅಂತಂದರೆ ಹಾಸ್ಪಿಟ್ಲದ್ದು ಏನಾದರೂ ಚೀಟಿ ಇರುತ್ತಲ್ಲ, ಅದೆಲ್ಲ ನೋಡಿಬಿಟ್ಟು ಏನಾದರೂ ಎಮರ್ಜೆನ್ಸಿ ಇದ್ದರೆ ಒಂದು ಸ್ವಲ್ಪ ಜಾಸ್ತಿ ಅಮೌಂಟ್ ಕೊಟ್ಟು ಕಳಿಸಿ. ಹೆಲ್ತ್ ಅಂದರೆ ಎಲ್ಲರಿಗೂ ಇಂಪಾರ್ಟೆಂಟ್ ಅಲ್ವಾ? ಸುಮ್ಮನೆ ನಮ್ಮ ಜೊತೆ ಕೆಲಸ ಮಾಡ್ತಿದ್ದಾರೆ, ನಾವು ಸ್ವಲ್ಪ ಹೆಲ್ಪ್ ಮಾಡಬೇಕು, ಆ ಥರ ಎಲ್ಲ ಮಾಡೋಕೆ ಹೋಗ್ಬಾರ್ದು.
ಅಲ್ಲ ರೀ, ಇದು ಏನು ರೂಲ್ಸ್ ಫಾಲೋ ಮಾಡ್ತಾ ಇದ್ದೀರಾ ನೀವು? ಎಲ್ಲಿ ಯಾವ ಕಂಪ್ನಿಲಿ ಈ ಥರ ಮಾಡ್ತಾರೆ ಹೇಳಿ ನೀವು?
ಇದು ರೂಲ್ಸ್ ಅಂತಲ್ಲ ರುಕ್ಮಿಣಿ, ಮಾಮೂಲಿ ಪಾಪ ಮಾನವೀಯತೆಯಿಂದ ಕೊಡಬೇಕು. ಏನು ಕೊಟ್ಬಿಟ್ರೆ ಏನು ಗಂಟು ಹೊರ್ಟೋಗ್ಬಿಡುತ್ತಾ ನಮ್ಮದು? ಹೇಳಿ ನೀವು, ಏನು ದುಡ್ಡು ಕೊಟ್ಬಿಟ್ರೆ ಅವ್ರಿಗೇನು ಗಂಟು ಹೊರ್ಟೋಗ್ಬಿಡುತ್ತಾ? ಏನು ನಮಗೆ ಈ ಸಲ ಇನ್ಕಮ್ ಬರೋದಿಲ್ಲ, ಆದಾಯ ಬರೋದಿಲ್ಲ ಅಂದ್ಕೊಳ್ಳಿ, ಅಲ್ಲಿರೋ ದುಡ್ಡು ಅವ್ರಿಗೆ ಕೊಡ್ತೀವಿ, ಇಲ್ಲಾಂದ್ರೆ ನಮ್ಮ ಆದಾಯ ನಾವು ಇಟ್ಕೋತಿದ್ವಿ ಅಷ್ಟೇ ಅಲ್ವಾ? ಇನ್ನೇನಾಯಿತು ಅದರಿಂದ? ಏನೂ ಆಗೋದು ಹೋಗೋದು ಏನೂ ಇಲ್ಲ ಅಲ್ವಾ? ಬಿಡಿ ಪಾಪ. ಹೇಳ್ತಾ ಇದ್ರು ನಾವು ಊರಿಗೆ ಹೋದಾಗ ಎಲ್ಲ ತುಂಬ ಸೀರಿಯಸ್ ಆಗ್ಬಿಟ್ಟಿತ್ತಂತೆ. ಆದ್ರೂ ಮ್ಯಾನೇಜರ್ನ ಬಂದು ದುಡ್ಡು ಕೇಳಿದ್ದಾರೆ, ಅವರು ಕೊಟ್ಟಿಲ್ಲ. ಅವ್ರು ಹೋಗ್ಲಿ ನಮಗಾದ್ರೂ ಒಂದು ಮಾತು ತಿಳಿಸಿಲ್ಲ. ಆಮೇಲೆ ಅಂತಿದ್ರೆ ಸರ್ ಹಿಂಗೆ ಬಂದು ಕೇಳಿದ್ರು ನಾವು ಕೊಡಲಿಲ್ಲ ಅಂತ. ಅದು ಈಗ ತುಂಬ ಸೀರಿಯಸ್ ಆಗಿದೆ, ಏನು ಮಾಡೋದು ಹೇಳಿ? ಹೆಲ್ತ್ ಅನ್ನೋ ವಿಚಾರ ಬಂದರೆ ಮಿಕ್ಕಿದ್ದೆಲ್ಲ ಆಮೇಲೆ ಮಾಡ್ಕೋಬೋದು ಎಲ್ಲ ಕೆಲಸನೂ. ಆರೋಗ್ಯ ಅನ್ನೋದು ಇನ್ನೂ ಸ್ವಲ್ಪ ತರೋಕ್ಕಾಗೋದಿಲ್ಲ. ಒಂದ್ಸಲ ಅದನ್ನ ಸರಿ ಮಾಡ್ಕೋಬೇಕು ಒಂದು ಸ್ವಲ್ಪ ಇದ್ದಾಗಲೇ ಆಯಿತಾ? ಏನಾದರೂ ಒಂದು ಸ್ವಲ್ಪ ಇಂಪಾರ್ಟೆಂಟ್ ಇದ್ದರೆ ಕೊಡಿಸಿ. ಏಕೆ ಎಲ್ಲರಿಗೂ ಇ ಎಫ್ ಪಿ ಎಫ್ ಮಾಡಿ ಮಾಡಿಕೊಡಿ ಅಂತ ಹೇಳಿಲ್ವಾ? ಏಕೇನು ಮಾಡಿಲ್ವಾ ಅವರು ಕಂಪ್ನಿ ಕಡೆಯಿಂದ?
ಅಲ್ಲ, ಇ ಎಫ್ ಪಿ ಎಫ್ ಎಲ್ಲ ಮಾಡಿಸ್ಬೇಕು ಅಂದರೆ ಅವರು ಒಂದು ತೌಸಂಡ್ ಹಾಕಿದ್ರೆ ನಾವು ಎಕ್ಸ್ಟ್ರಾ ಒಂದು ತೌಸಂಡ್ ಹಾಕಿ ಕೊಡಬೇಕಾಗುತ್ತೆ, ನಮಗೆ ತುಂಬ ಲಾಸ್ ಆಗುತ್ತೆ ಅಲ್ವಾ? ಯಾರು ಇಂಥ ಸಣ್ಣ ಪುಟ್ಟದಕ್ಕೆಲ್ಲ ಇ ಎಫ್ ಪಿ ಎಫ್ ಎಲ್ಲ ಕೊಡ್ತಾ ಕುತ್ಕೊಂತಾರಾ?
ಇರಲಿ ಬಿಡಿ, ಅವ್ರಿಗೂ ಚಿಕ್ಕ ಇನ್ಸೂರೆನ್ಸ್ ಇರಲಿ. ಇನ್ನೂ ಮಾಡಿಸಿಲ್ಲ, ಇವಾಗ ಮಾಡಿಸ್ಕೊಳ್ಳೋಣ. ನನ್ನ ಅಪ್ಪ ಏನು ಅದ್ರ ಬಗ್ಗೆ ಏನೂ ತಲೆನೇ ಕೆಡಿಸ್ಕೊಂಡಿಲ್ಲ, ಸುಮ್ಮನೆ ಹಾಗೆ ಮಾಡ್ಕೊ ಹೋಗ್ತಿದ್ದಾರೆ. ಈಗ ಇ ಎಫ್ ಪಿ ಎಫ್ನೆಲ್ಲ ಮಾಡಿಸ್ಬಿಡೋಣ, ಅವ್ರಿಗೂ ಏನಾದರೂ ಹೆಲ್ಪ್ ಆಗಲಿ. ನಾವೇನೇ ಅಪ್ಪನಿಗೆ ಹೆಲ್ತ್ ಇನ್ಸೂರೆನ್ಸ್ ಮಾಡಿದರೆ ಇಷ್ಟು ಕಷ್ಟಪಡ್ತಾ ಇರಲಿಲ್ಲ, ಅದು ತುಂಬ ಹಿಂಸೆ ಆಗ್ಬಿಡ್ತು ನಮಗೆ. ಅದೇ ಥರ ಅಲ್ವಾ ಅವ್ರಿಗೂ ಅವ್ರಿಗೂ ಹೆಲ್ತ್ ಅನ್ನೋದು ಎಲ್ಲರಿಗೂ ಮುಖ್ಯ. ಸರಿ ಬಿಡಿ, ಈಗ ತಿಂಡಿ ತಿನ್ನಿ, ಆಮೇಲೆ ಮಾತಾಡೋಣ. ಫ್ಯಾಕ್ಟ್ರಿ ಬಗ್ಗೆ ಆಮೇಲೆ ಮಾತಾಡೋಣ, ಇವಾಗ ಮೊದಲು ತಿಂಡಿ ತಿನ್ನಿ.
ಅಲ್ಲ ಕಣ್ ರುಕ್ಮಿಣಿ, ಯಾವಾಗ ನೋಡಿದ್ರು ನೀನು ಬರೀ ಫ್ಯಾಕ್ಟ್ರಿ ಫ್ಯಾಕ್ಟ್ರಿ ಅಂತ ಅದ್ರ ಬಗ್ಗೆನೇ ಮಾತಾಡ್ತಿರ್ತಿದ್ಯಲ್ಲ. ಹೊಸಿಯ ಸೂರ್ಯ ಅವ್ರಿಗೆ ಉಣ್ಣಕ್ಕೂ ತಿನ್ನಕ್ಕೂ ನೆಮ್ಮದಿ ಕೊಡು ನೀನು. ಏ ಯಾವಾಗ ನೋಡಿದ್ರು ಬರೀ ಫ್ಯಾಕ್ಟ್ರಿ ಫ್ಯಾಕ್ಟ್ರಿ ದುಡ್ಡು ದುಡ್ಡು ಅಂತಾನೆ ಕೂತಿರುವೆ. ಅಲ್ಲ, ಉಣ್ಣಕ್ಕೆ ಒಂದು ಹತ್ತೊಂದು ನಿಮಿಷನೂ ಫ್ರೀ ಇಲ್ವಾ?
ನಂದಿನಿ, ನಿನಗೆ ಗೊತ್ತಾಗೋದಿಲ್ಲ, ನೀನು ಸುಮ್ಮನಿರು. ನಿನಗೇನು ಗೊತ್ತಾಗುತ್ತೆ? ದೊಡ್ಡ ದೊಡ್ಡ ಕೆಲಸ ಅದು. ನೀನು ಹ್ಞೂ ಹ್ಞೂ ಆ ಹ್ಞೂ ಅನ್ಕೊಂಡು ಮುಗಿಸ್ಬಿಡ್ತೀಯ, ನಿನಗೇನು ಗೊತ್ತಾಗೋದಿಲ್ಲ, ಸುಮ್ಮ ಬಾಯಿ ಮುಚ್ಕೊಂಡು ಕೂತ್ಕೋ.
ಅಲ್ಲ ರುಕ್ಮಿಣಿ ಅವರೇ, ನೀವೇನು ಮಾತಾಡ್ತಾ ಇದ್ದೀರಾ? ಅವ್ರು ಏನಂದರು? ಸರಿ ಬಿಡಿ, ನೀವು ಯಾರು ಗಲಾಟೆ ಮಾಡಬೇಡಿ. ಇವಾಗ ನಾನೇ ಬಾಯಿ ಮುಚ್ಕೊಂಡು ತಿಂತೀನಿ, ನಿಮ್ಮ ಪಾಡಿಗೆ ನೀವು ತಿನ್ನಿ ತಿನ್ನಿ, ಊಟ ಮಾಡಿ ನೀವು. ಬಾತ್ ತುಂಬ ಚೆನ್ನಾಗಿದೆ, ಅವರೇ ಕಾಳು ಬಾತು ಚೆನ್ನಾಗಿ ತಿನ್ನಿ.
ಆದ್ರೂ ಇದಿದೆಯಲ್ಲ ಮೊಸರು ಬಜ್ಜಿ, ಅಲ್ಲಿಗೆ ಟೊಮೊಟೊ ಹಾಕ್ಬಾರ್ದಿತ್ತು. ತುಂಬ ಟೊಮೊಟೊ ಹಾಕಿ ಹೆಚ್ಚು ಮಾಡಿಬಿಟ್ಟಿದ್ದಾಳೆ. ನಂದಿನಿ, ಇದಕ್ಕೆ ಇನ್ನೊಂದ್ಸಲ ಟೊಮೊಟೊ ಎಲ್ಲ ಹಾಕಕ್ಕೆ ಹೋಗ್ಬೇಡ. ಸೌತೆಕಾಯಿ ಒಂದು ಸ್ವಲ್ಪ ಜಾಸ್ತಿ ಹಾಕು, ಆಯಿತಾ? ಈ ಟೊಮೊಟೊ ಹಾಕಿದ್ರೆ ಒಂದು ಸ್ವಲ್ಪ ಚೆನ್ನಾಗಿರೋದಿಲ್ಲ. ಎಲ್ಲ ಇಷ್ಟು ದಿವಸ ಆಯಿತು ಮನೆಗೆ ಬಂದು ಅದನ್ನು ತಿಳ್ಕೊಂಡಿಲ್ವಾ? ಸೂರ್ಯ ಅವ್ರಿಗೆ ಮೊಸರು ಬಜ್ಜಿಗೆ ಟೊಮೊಟೊ ಹಾಕೋರು ಇಷ್ಟ ಆಗತ್ತೆ, ನೀನು ತಿನ್ನು. ನಿಂಗೆ ಬ್ಯಾಡ್ದರೆ ಹೇಳು, ಇನ್ನೊಂದ್ಸಲ ಹಾಕಕ್ಕಿಲ್ಲ. ಹೌದಾ? ಈ ವಿಚಾರ ನನಗೆ ಗೊತ್ತೇ ಇರಲಿಲ್ವಲ್ಲ. ನಿನ್ಗೆ ಗೊತ್ತಾಗಕ್ಕೆ ಯಾವತ್ತಾದ್ರೂ ಮೊಸರು ಬಜ್ಜಿ ಮಾಡ್ಕೊಟ್ಟಿದ್ರೆ ತಾನೇ. ಸೂರ್ಯ ಅವ್ರ ಮುಂದೆ ನನ್ನ ಫ್ಲರ್ಟ್ ಮಾಡ್ತಿದ್ದಾಳೆ ಇವಳು. ನನಗಂತೂ ಸ್ವಲ್ಪನೂ ಇಷ್ಟ ಆಗ್ತಿಲ್ಲಪ್ಪ. ಇವಳಿದೇನು ಈ ಥರ ಹಾಡ್ತಿದ್ದಾಳೆ? ಏನು ಮಾಡಲಿ, ಮಾತಾಡೋಕೆ ಹೋಗಲ್ಲ, ಬಿಡೋಕೆ ಹೋಗಲ್ಲ. ಸೂರ್ಯ ಅವ್ರು ಆಚೆಗೆ ಹೋಗ್ಲಿ, ಇವಳು ಮಾಡ್ತೀನಿ ಮಾರಿ ಹಬ್ಬ.
ಮುಂದುವರಿಯುವುದು. ಹಂಗೆ ವಿಡಿಯೋ ಹೆಂಗಿತ್ತು ಅಂದ್ಬಿಟ್ಟು ದಯವಿಟ್ಟು ಕಾಮೆಂಟ್ ಮಾಡಿ ತಿಳಿಸಿ. ಇಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಂಗೆ ಲೈಕ್ ಸಪೋರ್ಟ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು, ನಮಸ್ಕಾರ. ಇಷ್ಟ ಆದರೆ ಲೈಕ್ ಕೊಟ್ಬಿಡಿ. ಬರೋದ ಮತ್ತೆ.